ರಾಜಕೀಯ ಟಾಕ್ ವಾರ್ ವೇದಿಕೆಯಾದ ಶ್ರೀಕೃಷ್ಣ ಜಯಂತಿ ಮೊದಲ ಬಾರಿಗೆ ವೇದಿಕೆ ಹಂಚಿಕೊಂಡ ಸಂಸದ ಹಾಗೂ ಶಾಸಕರು. ಶಿಷ್ಟಾಚಾರ ಉಲ್ಲಂಘನೆ, ಜಿಲ್ಲಾಡಳಿತವನ್ನ ತರಾಟೆಗೆ ತೆಗೆದುಕೊಂಡ ಸಚಿವ ಶಾಸಕರು. ಶ್ರೀಕೃಷ್ಣ ಇಲ್ಲದೆ ಹೋಗಿದ್ರೆ ಮಹಾಭಾರತವೇ ಇರುತ್ತಿರಲಿಲ್ಲ ಎನ್ನುವ ಮಾತಿದೆ. 16,000 ಗೋಪಿಕೆಯರ ಪ್ರಿಯಕರ ಶ್ರೀಕೃಷ್ಣನ ಲೀಲೆಗಳು ಒಂದ ಎರಡ ಹೇಳುತ್ತಾ ಹೋದರೆ ದಿನ ಕಳೆಯೋದೇ ಗೊತ್ತಾಗಲ್ಲ. ಅಂಥದ್ದೊಂದು ವೇದಿಕೆಗೆ ಮೊಟ್ಟ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರ ಸಂಸದರು ಶಾಸಕರು ಭಾಗಿಯಾಗಿದ್ದರು. ಸಂಸದರು ಶ್ರೀಕೃಷ್ಣ ಭವನಕ್ಕೆ 50 ಲಕ್ಷ ರೂಪಾಯಿ ಅನುದಾನ ಘೋಷಿಸಿದರೆ ಅದೇ ಪಾಯಿಂಟ್ ಹಿಡಿದು ಡಿಸಿಗೆ ಪಾಠ ಮಾಡಿದ ಶಾಸಕ ಪ್ರದೀಪ್ ಈಶ್ವರ್, ಮೊದಲು ಅವರ ಅನುದಾನ ತಗೊಳ್ಳಿ, ನಾವು ಭವನ ಪೂರ್ಣಗೊಳಿಸಿ ಕೊಡುತ್ತೇವೆಂದು ತಾಕೀತು ಮಾಡಿದರು. ಆದರೆ ಅಷ್ಟೊತ್ತಿಗೆ ಸಂಸದರು ಅಲ್ಲಿದ್ದ ಜಾಗ ಖಾಲಿ ಮಾಡಿದ್ರು. ಹೌದು, ಇಂದು ನಡೆದ ಶ್ರೀಕೃಷ್ಣ ಜನ್ಮಾಷ್ಟಮಿ ವೇದಿಕೆ ಎರಡೂ ಪಕ್ಷಗಳ ಜನಪ್ರತಿನಿಧಿಗಳ ಟಾಕ್ವಾರ್ಗೆ ಸಾಕ್ಷಿಯಾಗಿತ್ತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ನಡೆದ ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಎಂಜಿ ರಸ್ತೆ ವೇಣುಗೋಪಾಲ ಸ್ವಾಮಿ ದೇವಾಲಯದ ಮುಂದಿನ ಖಾಲಿ ಜಾಗದಲ್ಲಿ ಆಯೋಜಿಸಲಾಗಿತ್ತು. ಪಲ್ಲಕ್ಕಿಯಲ್ಲಿ ಕೂರಿಸಿದ ಶ್ರೀಕೃಷ್ಣನ ಮೆರವಣಿಗೆಗೂ ಮುನ್ನ ವೇದಿಕೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಪ್ರದೀಪ್ ಈಶ್ವರ್ ವಹಿಸಿದ್ದರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮೊದಲೇ ವೇದಿಕೆಯಲ್ಲಿ ಆಸೀನರಾಗಿದ್ದರು. ನಂತರ ಸಂಸದ ಡಾಕ್ಟರ್ ಕೆ.ಸುಧಾಕರ್ ವೇದಿಕೆಗೆ ಎಂಟ್ರಿ ಕೊಟ್ಟರು. ಅಲ್ಲಿಯವರೆಗೂ ವೇದಿಕೆಯಲ್ಲಿ ಕೆಲವು ಆಸನಗಳು ಖಾಲಿಯಾಗಿಯೇ ಇದ್ದವು. ಡಾಕ್ಟರ್ ಕೆ.ಸುಧಾಕರ್ ಜೊತೆ ಬಂದ ಕೆಲವು ಮುಖಂಡರುಗಳ ಹೆಸರು ಆಹ್ವಾನ ಪತ್ರಿಕೆಯಲ್ಲಿ ಇಲ್ಲದಿದ್ದರೂ ವೇದಿಕೆಯ ಸಂಘದ ಮುಖಂಡರು ವೇದಿಕೆಗೆ ಕರೆದು ಸ್ವಾಗತ ಮಾಡಿದರು. ಇದಕ್ಕೆ ಸಚಿವರು ಶಾಸಕರ ಕಣ್ಣು ಕೆಂಪಾಗಿತ್ತು. ಇದನ್ನೇ ತಲೆಯಲ್ಲಿಟ್ಟುಕೊಂಡು ಮೊದಲಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ ಜಿಲ್ಲಾಡಳಿತಕ್ಕೆ ಸೂಕ್ಷ್ಮವಾಗಿ ಸೂಚನೆ ಕೊಟ್ಟರು. ನೀವು ಶಿಷ್ಟಾಚಾರ ಉಲ್ಲಂಘನೆ ಮಾಡುತ್ತಿದ್ದೀರಿ, ಹಾಗಾದರೆ ಸರ್ಕಾರಿ ಕಾರ್ಯಕ್ರಮಕ್ಕೆ ಅರ್ಥವೇ ಇರೋಲ್ಲ ಎಂದು ಎಚ್ಚರಿಕೆ ಕೊಟ್ಟು ಶ್ರೀಕೃಷ್ಣ ಜಯಂತಿಗೆ ಪೂರ್ಣ ಕುಂಭದೊಂದಿಗೆ ಸ್ವಾಗತ ಬಯಸಿದ ಮಹಿಳೆಯರಿಗೆ ಅಭಿನಂದನೆ ಸಲ್ಲಿಸಿದರು. ಶ್ರೀಕೃಷ್ಣ ಮಹಾಭಾರತದಲ್ಲಿ ವಹಿಸಿದ ಪಾತ್ರ, ಅವರ ತಂತ್ರಗಾರಿಕೆ ಬಗ್ಗೆ ವರ್ಣಿಸಿದರು. ಅವರು ಯಾದವ ಕುಲದಲ್ಲಿ ಹುಟ್ಟಿದ್ದರೂ ದೇಶದ ಎಲ್ಲ ಹಿಂದೂಗಳ ಆರಾಧ್ಯ ದೈವರಾಗಿದ್ದಾರೆ ಎಂದರು.
ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಮ್ಮ ಮುಖಾಂತರ ಈ ನಾಡಿನ ಜನತೆಗೆ, ಜಿಲ್ಲೆಯ ಜನತೆಗೆ, ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ ತಿಳಿಸಲಿಕ್ಕೆ ಬಯಸ್ತೇನೆ. ಯಾವುದೇ ಸರ್ಕಾರಿ ಕಾರ್ಯಕ್ರಮ ಆಗ್ಬೋದು, ಶಿಷ್ಟಾಚಾರ ಪಾಲನೆ ಆಗಬೇಕು. ವಿಶೇಷವಾಗಿ ಈ ರೀತಿಯಾದಂಥ ಏನು ಕಾರ್ಯಕ್ರಮಗಳಿರ್ತವೆ, ಸಮುದಾಯದ ಮುಖಂಡರುಗಳು ಇವತ್ತು ಕಾರ್ಯಕ್ರಮದ ಯಶಸ್ಸಿಗೆ ಬಹಳಷ್ಟು ಕಷ್ಟಪಟ್ಟು ಶ್ರಮಿಸಿರ್ತಾರೆ. ಪಕ್ಷಾತೀತವಾಗಿ ಒಂದು ಸಮುದಾಯ ಅಂತಕ್ಕಂಥದ್ದು ಮತ್ತು ಇತರೆ ಎಲ್ಲರೂ ಸೇರಿ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಇವತ್ತು ಎಲ್ಲ ಪಕ್ಷದ ಚುನಾಯಿತ ಜನಪ್ರತಿನಿಧಿಗಳು ಎಲ್ಲೋ ಒಂದ್ ಕಡೆ ನಾನು ನನ್ನ ಅನುಯಾಯಿಗಳು ಕರೆಯುವಂಥದ್ದು ವೇದಿಕೆಗೆ, ಇನ್ನೊಬ್ರು ಇನ್ನೊಬ್ರು ಅನುಯಾಯಿಗಳು ಕರೆಯತಕ್ಕಂಥದ್ದು ಒಳ್ಳೇದಲ್ಲ. ನಾನು ಹಿಂದೆನೂ ಬಹಳ ಕಡ್ಡಾಯವಾಗಿ ಹೇಳಿದ್ದೆ, ಶಿಷ್ಟಾಚಾರ ಪಾಲನೆ ಆಗ್ತದೆ. ಯಾರು ಚುನಾಯಿತ ಪ್ರತಿನಿಧಿಸ್ತಾರೆ, ಯಾವುದೇ ಪಕ್ಷ ಇರ್ಬೋದು, ಅವರೆಲ್ಲರೂ ವೇದಿಕೆಗೆ ಬರ್ತಕ್ಕಂಥದ್ದು ಅದು ಸಂಪ್ರದಾಯ. ಆದ್ರೆ ಇವತ್ತು ಸ್ವಲ್ಪ ಎಲ್ಲೋ ಒಂದ್ ಕಡೆ ಸಂಸದರು ಬಂದಂಥ ಸಂದರ್ಭದಲ್ಲಿ ಕೆಲವು ಮುಖಂಡರು ಹೇಳಿದ್ರು, ಸಂಸದರು ಹೇಳಿದ್ರು ಅಂತ ನಾನು ಹೇಳೋದಿಲ್ಲ. ಇಲ್ಲಿ ವೇದಿಕೆ ನಿರೂಪಣೆ ಮಾಡ್ತಾ ಇದ್ದಂಥವ್ರು ಅವರು ಕೆಲವರು ಪಕ್ಷದ ಒಬ್ಬರು ಜಿಲ್ಲಾಧ್ಯಕ್ಷರು ಮತ್ತೆ ಮತ್ತೊಬ್ಬರನ್ನೆಲ್ಲ ಕರೆದ್ರು. ನಾನು ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ತಕ್ಷಣ ಅಲ್ಲಿ ಅಡ್ಡ ಮಾಡುವಂಥದ್ದು ಮತ್ತೊಂದು ನನಗೆ ಶೋಭೆ ತರೋದಿಲ್ಲ. ಯಾಕಂದ್ರೆ ಅದಕ್ಕೆ ನಾನು ಮಾತಾಡುವಂಥ ಸಂದರ್ಭದಲ್ಲಿ ಹೇಳುವಂಥದ್ದು ಬಹಳ ಮುಖ್ಯ. ಅದಕ್ಕೋಸ್ಕರ ನಾನು ಅದನ್ನ ಗಮನಿಸದೆ ಅದನ್ನ ನಮ್ಮ ಶಾಸಕರು, ಸ್ಥಳೀಯ ಶಾಸಕರು ನೋಡಿ ಅವರು ನಮ್ಮ ಮುಖಂಡರು ಬರಬೇಕು ಅಂತಕ್ಕಂಥದ್ದು ಮಾಡಿದ್ರು. ಆದ್ರೆ ಇದು ಒಳ್ಳೆ ಸಂಪ್ರದಾಯ ಅಲ್ಲ. ಅದಕ್ಕೆ ನಾನು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಇದನ್ನ ಶಿಷ್ಟಾಚಾರ ಕಾಪಾಡಬೇಕು. ಇದು ಯಾವುದೇ ಪಕ್ಷದ ವೇದಿಕೆ ಅಲ್ಲ, ಸರ್ಕಾರದ ಕಾರ್ಯಕ್ರಮ. ಅದರಿಂದ ಇದು ಶಿಷ್ಟಾಚಾರ ಪಾಲನೆ ಆಗಬೇಕು ಅಂತಕ್ಕಂಥ ಸೂಚನೆಯನ್ನ ನಾನು ಸ್ಪಷ್ಟವಾಗಿ ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದೀನಿ.
ನಂತರ ಸಂಸದ ಡಾಕ್ಟರ್ ಕೆ.ಸುಧಾಕರ್ ಮಾತನಾಡಿ, ಶ್ರೀಕೃಷ್ಣ ಸಂಧಾನ ಪ್ರಕ್ರಿಯೆ ಪ್ರಸ್ತಾಪಿಸಿ ಕೃಷ್ಣನ ಒಲಿಸಿಕೊಂಡರೆ ಯುದ್ಧದಲ್ಲಿ ನಮಗೆ ಗೆಲುವಾಗುತ್ತದೆ ಎಂದು ಕುರುವಂಶದ ಕುಡಿ ದುರ್ಯೋಧನ ಸಂಧಾನಕ್ಕೆ ಬಂದು ನಿದ್ರಿಸುತ್ತಿದ್ದ ಕೃಷ್ಣನ ತಲೆ ಬಳಿ ಕುಳಿತ. ಆನಂತರ ಬಂದ ಪಾಂಡವರು ಕಾಲಿನ ಬಳಿ ಕುಳಿತರು. ಶ್ರೀಕೃಷ್ಣ ಎದ್ದ ಕೂಡಲೇ ಪಾಂಡವರನ್ನ ಮಾತನಾಡಿಸಿ ಮಾತು ಕೊಟ್ಟು ಬಿಟ್ಟ. ಹಾಗೆ ನ್ಯಾಯ ಸತ್ಯದ ಕಡೆ ಕೃಷ್ಣನ ಒಲವು ಇತ್ತು ಎಂದು ಹೇಳಿ ಜಿಲ್ಲಾ ಕೇಂದ್ರದಲ್ಲಿ ಯಾದವ ಜನಾಂಗಕ್ಕೆ ಶ್ರೀಕೃಷ್ಣ ಭವನ ನಿರ್ಮಾಣಕ್ಕೆ ಜಮೀನು ಮಂಜೂರು ಮಾಡಿಸಿದ್ದು ನಾನೇ. ಭವನ ನಿರ್ಮಾಣಕ್ಕೂ ನನ್ನ ಅನುದಾನದಲ್ಲಿ 50 ಲಕ್ಷ ರೂಪಾಯಿ ಕೊಡುತ್ತೇನೆ, ಉಳಿದಿದ್ದನ್ನು ಸರ್ಕಾರ ನೀಡಲಿ ಎಂದು ಸಚಿವರಿಗೆ ತಾಕೀತು ಮಾಡಿ ಅಧ್ಯಕ್ಷರ ಭಾಷಣಕ್ಕೂ ಕಾಯದೆ ವೇದಿಕೆಯಿಂದ ಜಾಗ ಖಾಲಿ ಮಾಡಿದರು. ಅವರು ಖಾಲಿ ಮಾಡುತ್ತಿದ್ದಂತೆ ಅವರ ಹಿಂಬಾಲಕರು ವೇದಿಕೆ ಖಾಲಿ ಮಾಡಿದರು.
ಭವನ ಆಗಲಿಕ್ಕೆ ಹಿಂದಿನ ಸರ್ಕಾರದಲ್ಲಿ ನಾವು ಜಮೀನನ್ನ ಮಂಜೂರಾತಿಯನ್ನ ಮಾಡಿದ್ದೇವೆ. ನಿಮಗೆ ಆ ಪತ್ರಗಳನ್ನ ಕೂಡ ನಿಮಗೆ ಹಸ್ತಾಂತರ ಮಾಡಿದ್ದೇವೆ. ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡ್ತೇನೆ, ಆದಷ್ಟು ಶೀಘ್ರದಲ್ಲಿ ಈ ಸರ್ಕಾರದಲ್ಲಿ ತಾವು ಈ ಶ್ರೀಕೃಷ್ಣ ಮಂದಿರಕ್ಕೆ ನೀವು ದಯವಿಟ್ಟು ಒಂದು ಅನುಕೂಲ ಮಾಡಿಕೊಡ್ಬೇಕು. ಆದಷ್ಟು ಅನುದಾನವನ್ನ ಒದಗಿಸಿ ಜಿಲ್ಲಾ ಶ್ರೀಕೃಷ್ಣ ಭವನ ಅವರಿಗೆ ಮಾಡಿಕೊಡ್ಬೇಕು ಅನ್ನೋ ಒಂದು ವಿಚಾರವನ್ನ ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಮನವಿ ಮಾಡ್ತೇನೆ. ನಾನು ಕೂಡ ನನ್ನ MP ಲಾಡ್ನಿಂದ ಅವರಿಗೆ 50 ಲಕ್ಷ ರೂಪಾಯಿಗಳನ್ನ ಕೂಡ ಇದಕ್ಕೆ ಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ.
ಹಾಗಾಗಿ ಬಂಧುಗಳೇ, ಇವತ್ತು ನಾವೆಲ್ಲ ಕೂಡ ಏನು ಶ್ರೀಕೃಷ್ಣನ ಆದರ್ಶ ಇದೆ, ಆ ಆದರ್ಶದಲ್ಲಿ ನಾವೆಲ್ಲ ಕೂಡ ನಡೆಯೋಣ. ಯಾವ ಅಧಿಕಾರ, ಯಾವ ಐಶ್ವರ್ಯ ಯಾವುದು ಕೂಡ ಶಾಶ್ವತ ಅಲ್ಲ. ಆದ್ರೆ ನಾವು ಇರ್ತಕ್ಕಂಥ ದಿನಗಳಲ್ಲಿ ಸಮಾಜಮುಖಿಯಾಗಿ ನಾವು ಏನ್ ಕೆಲಸ ಮಾಡಿದ್ದೇವೆ, ನಮ್ಮ ಹೆಜ್ಜೆ ಗುರುತುಗಳು ಏನಿದೆ ಅನ್ನೋದು ಮಾತ್ರ ಅದು ಸಾಕ್ಷೀಭೂತವಾಗಿ ಪ್ರಾರ್ಥನೆಯನ್ನ ಮಾಡೋಣ, ಸ್ಮರಣೆಯನ್ನ ಮಾಡೋಣ. ಮತ್ತು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಮಂತ್ರಿಗಳು ಹೇಳ್ದಂಗೆ ಯಾವ ರಾಜಕಾರಣ ಕೂಡ ಅಡ್ಡಿ ಬರಬಾರದು. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಆಡಳಿತ ಒಂದೇ ನಮ್ಮ ಗುರಿ ಆಗ್ಬೇಕು. ಅದಕ್ಕೆ ನಾನು ಮೊದಲು ಹೇಳಿದ್ದೇನೆ, ಇವತ್ತು ಹೇಳ್ತೇನೆ, ಅವರಿಗೆ ಸಂಪೂರ್ಣ ಸಹಕಾರ ಒಬ್ಬ ಸಂಸದನಾಗಿ ನಾನು ಅವ್ರಿಗೆ ಕೊಡ್ತೇನೆ ಅಂತ ಭರವಸೆಯನ್ನ ಕೊಡ್ತಾ.
ಇನ್ನು ಅಧ್ಯಕ್ಷೀಯ ಭಾಷಣದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಸಂಸದರು ಹೇಳಿದ ಮಾತು ಜ್ಞಾಪಕ ಇರಲಿ, ಬರೆದಿಟ್ಟುಕೊಳ್ಳಿ ಡಿಸಿಯವರೇ, ವೇದಿಕೆಯಲ್ಲಿ ಭಾವೋದ್ವೇಗವಾಗಿ ಹೇಳಿಕೆ ಕೊಡೋದಲ್ಲ, ಅದನ್ನು ಜಾರಿಗೆ ತರಬೇಕು, ಅದನ್ನು ಮಾಡಿಸಿ ಎಂದರು. ಇದೇ ವೇಳೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಿಗೆ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ ಬಗ್ಗೆ ತರಾಟೆಗೆ ತೆಗೆದುಕೊಂಡರು. ಹಾಗೆಯೇ ನಮ್ಮ ಸರ್ಕಾರದಿಂದಲೇ ಭವನ ಪೂರ್ಣಗೊಳಿಸುವ ಭರವಸೆ ನೀಡಿದರು. ಒಟ್ಟಿನಲ್ಲಿ ಸಂಸದರು ಶಾಸಕರು ಇದೇ ಮೊದಲ ಬಾರಿಗೆ ವೇದಿಕೆ ಹಂಚಿಕೊಂಡರು. ಜನರು ಆಸಕ್ತಿಯುತವಾಗಿ ಇಬ್ಬರು ಏನು ಮಾತನಾಡುತ್ತಾರೆ ಎಂದು ಕಾಯುತ್ತಿದ್ದರು. ನಿರೀಕ್ಷೆಯಂತೆ ತದ್ವಿರುದ್ಧ ಹೇಳಿಕೆ ಕೊಟ್ಟು ಅವರ ಪರ ಅವರ ಬೆಂಬಲಿಗರು, ಇವರ ಪರ ಇವರ ಬೆಂಬಲಿಗರು ಚಪ್ಪಾಳೆ ಹೊಡೆಯುವಂತೆ ಮಾಡಿ ಜನರ ನಿರೀಕ್ಷೆಯನ್ನೇ ಹುಸಿಗೊಳಿಸಿದರು.
ಜನ್ಮಾಷ್ಟಮಿಯನ್ನ ಸರ್ಕಾರಿ ಆದೇಶ ಮಾಡಿದ್ದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅನ್ನೋದು ತಾವು ಯಾರು ಮರ್ತೋಗ್ಬಾರ್ದು. ಅದಕ್ಕೂ ಮುಂಚೆ ಬಹಳಷ್ಟು ಸರ್ಕಾರಗಳು ಬಂದಿತ್ತು, ಸಿದ್ದರಾಮಯ್ಯ ಸಾಹೇಬ್ರೆ ಬರ್ಬೇಕಾಯ್ತು ಇದನ್ನೊಂದು ಅಧಿಕೃತ ಕಾರ್ಯಕ್ರಮ ಮಾಡಕ್ಕೆ. ಯಾಕೆಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಶೋಷಿತ ವರ್ಗಗಳು, ಅಹಿಂದ ವರ್ಗಗಳ ನಾಯಕ, ಅವ್ರಿಗೆ ಈ ಸಮುದಾಯದ ನೋವು ಗೊತ್ತು. ಸೊ ಆ ಸರ್ಕಾರದ ಯಾದವ ಸಮುದಾಯಕ್ಕೆ ಶ್ರೀಕೃಷ್ಣ ಭವನವನ್ನ ನಮ್ಮ ಸರ್ಕಾರದಲ್ಲಿ ತರೋದು ನನ್ನ ಜವಾಬ್ದಾರಿ. ನಾನು ಖಂಡಿತವಾಗ್ಲೂ ಆ ಭವನವನ್ನ ನಿರ್ಮಾಣ ಮಾಡಿಸ್ತೇನೆ ಅಂತ ಹೇಳ್ತಾ, ದಯವಿಟ್ಟು DC ಅವರೇ, ಕೆಲವರೆಲ್ಲ ಈಗ ಅನುದಾನ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ, ಅದೆಲ್ಲ ದಯವಿಟ್ಟು ನೋಟ್ ಮಾಡಿಕೊಂಡು ದಯವಿಟ್ಟು ಆ ಭವನಕ್ಕೆ ದಯವಿಟ್ಟು ಅದ್ ನೆನಪಿರ್ಬೇಕು. ಇಲ್ಲಿ ಬಂದಾಗ ಎಕ್ಸೈಟ್ ಆಗಿ ಮಾತಾಡೋದಲ್ಲ. ಈಗ ದಯವಿಟ್ಟು ಈ ಸಮುದಾಯದವರೆಲ್ಲ ಮುನೇಗೌಡ್ರೆ ನೆನ್ಪಿಟ್ಕೋಬೇಕು ಗೌಡ್ರೆ, ನೆನ್ಪಿಟ್ಕೊಂಡು ಅದೇನು ಮೊತ್ತ ಇದೆಯೋ ತಾವು ಫಸ್ಟ್ ಕಲೆಕ್ಟ್ ಮಾಡಿ, ಮತ್ತೆ ನಾನು ಸರ್ಕಾರಕ್ಕೆ ಹೋಗಿ ನಾನು ತಗೊಂಡ್ಬಂದು ಭವನವನ್ನ ನಾನು ಪೂರ್ಣ ಮಾಡ್ತೇನೆ.
ಎಸ್, ಸಮುದಾಯದ ಜೊತೆ ಇಲ್ಲ. ಯಾಕೆ ಅಂತ ಹೇಳ್ತೀನಿ. ಒಂದು, ನಾನು ರಾಜಕಾರಣಕ್ಕೆ ಹೊಸಬನೇ ಇರ್ಬೋದು. ನನಗೆ ರಾಜಕಾರಣ ಇವತ್ತು ಗೊತ್ತಿಲ್ಲ, ನನಗೆ ಸುಳ್ಳು ಹೇಳೋದು ಗೊತ್ತಿಲ್ಲ. ಆಗುತ್ತೆ ಅಂದ್ರೆ ಆಗುತ್ತೆ ಅಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ. ಯಾಕೆ ಅಂದ್ರೆ ನಾನು ಎಲ್ಲ ವೇದಿಕೆಯಲ್ಲಿರೋ ಎಲ್ಲ ಮುಖಂಡರಿಗೆ ಹೇಳಿ, ನಾನು ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ಯಾರು ಸರ್? ಯಾರು ಪ್ರೋಗ್ರಾಮ್ ನಡೆಸೋದು ಗೊತ್ತೇನ್ರಿ ನಿಮ್ಗೆ? ಹಾ, ಪ್ರೋಟೋಕಾಲ್ ಫಾಲೋ ಮಾಡೋದು ಗೊತ್ತಾ? ಗೊತ್ತಾ ನಿಮ್ಗೆ? ಒಂದು ಸರ್ಕಾರಿ ಕಾರ್ಯಕ್ರಮದ ಪ್ರೋಟೋಕಾಲ್ ಬಗ್ಗೆ ಗೊತ್ತಿಲ್ವಾ ನಿಮ್ಗೆ? ಅಲ್ವಾ? ಸ್ವಲ್ಪ ಪ್ರೋಟೋಕಾಲ್ ಫಾಲೋ ಮಾಡಬೇಕು. ನಾನು ಎಲ್ರಿಗೂ ಹೇಳ್ತಾ, ಈ ಸಮುದಾಯದ ಜೊತೆ ನಾವಿದ್ದೀವಿ. ಮತ್ತೊಮ್ಮೆ ಚಿಕ್ಕಬಳ್ಳಾಪುರದಲ್ಲಿ ಧರ್ಮವನ್ನ ಕಾಪಾಡಿದಂತ ಶ್ರೀಕೃಷ್ಣ, ನನ್ನ ಪಾಲಿನ ಶ್ರೀಕೃಷ್ಣ ಪರಮಾತ್ಮ MCS ಅವ್ರಿಗೆ ಅಭಿನಂದನೆ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ವೇದಿಕೆಯಲ್ಲಿ ಜಿಲ್ಲಾಧಿಕಾರಿ ರವೀಂದ್ರ, ಎಸ್ಪಿ ಪಿ ಕಾಸಿಂ, ನಗರಾಭಿವೃದ್ಧಿ ಅಧ್ಯಕ್ಷ ಕೇಶವರೆಡ್ಡಿ, ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಕಾಶ್ ನಿಟ್ಟಾಲಿ, ಎಡಿಸಿ ಎನ್ ಭಾಸ್ಕರ್ ಯಾದವ್, ಸಮುದಾಯದ ಮುಖಂಡರು ಕೆಎಂ ಮುನಿಗೌಡ, ದೇವಿಶೆಟ್ಟಿಗಳ್ಳಿ ಗಂಗಾಧರ್, ತಾಲೂಕಾ ಅಧ್ಯಕ್ಷ ಮುನಿಕೃಷ್ಣಪ್ಪ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಆಸನಗಳಲ್ಲಿ ಕೂತ್ಕೋಬೇಕು. ಈ ಒಂದು ಕಾರ್ಯಕ್ರಮಕ್ಕೆ, ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿರ್ತಕ್ಕಂಥ.